ಸರ್ ಅದು?
BS3 Signa sir, 2017 ಮಾಡಲು.
2017 ಮಾಡಲು. ಯಾವ್ದು ಕಂಪ್ನಿದು ಅದು?
Tata company sir.
Tata company.
Tata company BS3 2017 ಮಾಡಲ್ ಗಾಡಿ ರೀ.
ಓಕೆ, ಟಾಟಾದಲ್ಲಿ ಯಾವುದು?
ಸಿಗ್ನಾ ಗಾಡಿ ಸರ್.
ಓಕೆ, ಏನು ಇದು ಓನರ್ ಎಷ್ಟು ಜನ ಸರ್?
ಯಮನಪ್ಪ ಹನುಮಂತ್ ರಾಜುಗಳು ಅಂತ.
ಎಷ್ಟು ಜನ ಓನರು?
ಒಬ್ಬನೇ ಸರ್.
ಸಿಂಗಲ್ ಓನರಾ?
ಹಾಂ ಸರ್, ಅಂದರೆ ನಾವು ಬಿಜಾಪುರ ಗಾಡಿ ಸರ್, ನಾವು ತೊಗೊಂಡಿದ್ವಿ.
ಹ್ಞೂ.
ತೊಗೊಂಡು ಒಂದು 2 ವರ್ಷ ಆಯಿತು ಸರ.
ಹ್ಞೂ.
ಈಗ ಸ್ವಲ್ಪ ನಮಗೆ ಒಂದು ವ್ಯವಹಾರದಾಗ ನಾವು ಪ್ರಾಬ್ಲಮ್ ಆಗಿತ್ತು, ಅದಕ್ಕಾಗಿ ಗಾಡಿ ಕೊಡಕ್ಕೆ ನಿಂತಿದ್ದೇವೆ ರೀ.
ಹ್ಞೂ ಹ್ಞೂ.
ಏನೋ ಒಂದು 50,000 ರೂಪಾಯಿ ಹೆಚ್ಚು ಕಮ್ಮಿ ಬಂದರೂ ಕೊಟ್ಟು ಬಿಡ್ತೀವಿ ಸರ್, ಸ್ವಲ್ಪ ಅರ್ಜೆಂಟ್ ಇತ್ತು ನಮಗೆ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಕಿಲೋಮೀಟ್ರ್ ಏನು ನೋಡಿಲ್ಲ ಸರ್ ನಾನು.
ಹ್ಞೂ ಹ್ಞೂ. ಈಗ ಎಷ್ಟು ವೀಲ್ ಗಾಡಿ ಸರ್ ಇದು?
18 ಇಲ್ಲ ಸರ್.
18 ವೀಲಾ?
ಹಾಂ ಸರ್.
ಓಕೆ, ಟೈರ್ಗಳೆಲ್ಲ ಚೆನ್ನಾಗಿದಾವಾ?
ಟೈರು ಅದ ಸರ್, ಒಂದು ಅಷ್ಟು ಟೈರ್ ಹಿಡಿದ್ರೆ ಒಂದು ಎಂಟನೇ ನಾಲ್ಕನೇ ಹಿಂಗೆ ಅದಾವೆ ಸರ್, ಹುಟ್ಟು ಅದಾವೆ ಸರ್.
ಹಾಂ.
ಒಂದು ಎರಡು ಟೈರು ಫ್ರಂಟಿಗೆ ಹಾಕೋಬೇಕು ಸರ್ ಅಷ್ಟೇ.
ಓಕೆ.
ಫ್ರಂಟು ಒಂದು ಎರಡು ಟೈರು ಹೌಸಿಂಗ್ ಹಾಕೋಬೇಕು ಸರ್, ಉಟ್ಕೋದೆಲ್ಲ ರನ್ನಿಂಗ್ ಅದಾವೆ ಸರ್.
ಓಕೆ, ಡಾಕ್ಯುಮೆಂಟ್ಸು ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದಾವಾ?
ಅವೆಲ್ಲ ರನ್ನಿಂಗ್ ಅದಾವೆ ಸರ್, ಎಲ್ಲ ಕ್ಲಿಯರ್ ಇದಾವೆ.
ಓಕೆ, ಎಷ್ಟು ಟನ್ ಕೆಪಾಸಿಟಿ ಸರ್ ಇದು?
ಅದು 35 ಟನ್ ಸರ್.
ಓಕೆ. ಈಗ
35 ಟನ್ ಸರ್ ಗಾಡಿ. ನಮ್ಮ ಕರ್ನಾಟಕದಾಗ ಏನೈತಿ, ನಾವು 4 ಟನ್ ಹಾಕಿ ಹೊಡೆಯತ್ತೀವಿ ರೀ.
ಹಾಂ ಹಾಂ, ಓಕೆ.
35 ಟನ್ ಗಾಡಿ ಸರ್.
ಬಾಡಿ ಎಲ್ಲ ಚೆನ್ನಾಗಿದೆ, ಇಂಜಿನ್ನು ಬಾಡಿ?
ಹಾಂ, ಚೆನ್ನಾಗಿದೆ ಸರ್.
ಯಾವುದೇನು ಟಿಂಕರ್ ಕೆಲಸ ಏನಾದರೂ?
ಬಾಡಿ ಏನು ಅವೆಲ್ಲ ಓಕೆ ಇದೆ ಸರ.
ಹಾಂ.
ಬಾಡಿದು ಎಲ್ಲ ಕೆಲಸ ಮಾಡಿಸಿದ್ದೇ ಇದೆ.
ಹಾಂ.
ಬಾಡಿದು ಏನು ತೊಂದರೆ ಇಲ್ಲ.
ಓಕೆ.
ಗಾಡಿದು ಸ್ವಲ್ಪ ಅದು ಮೈನರ್ ಕೆಲಸ ಏನೋ ಮತ್ತು ಹಳೆ ಗಾಡಿನೇ ಮನೆ ಕೆಲಸ ಬರುವಾರೆ.
ಹ್ಞೂ.
ಅದೇನೈತಿ ಅದು ನಾವು ಡಿಸ್ಕೌಂಟ್ ಅದು ಏನು ಮಾತಾಡಿದ್ರು ಅದು ನಾವು ಕೆಲಸ ಇದ್ರು ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್.
ಅಂದರೆ ಫಸ್ಟ್ ಗಾಡಿ ಬಂದು ನೋಡಿದರೆ ಏನಾದರೂ ಇದ್ದರೆ ಬೇಕಾದ್ರೆ ಅದೇನು ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ಹಾಂ ಸರ್, ಅಂದರೆ ಈ ಗಾಡಿದು ಮಿನಿ ಪೋಲ್ಟ್ ಕಟ್ಟಾಗಿದೆ ಸರ್.
ಹಾಂ.
ಅದು ಒಂದು 8,000 ಇಟ್ಕೊಂಡು ಒಂದು 11,000 12,000 ತನಕ ಬರ್ಬೋದು ರೀ ಮಿನಿ ಪೋಲ್ಡು.
ಹಾಂ.
ಅದು ಗಾಡಿ ಅದು ಈಗ ಈ ಟರ್ಬೋ ಮಗ್ಳು ಬರುತ್ತಲ್ಲ, ಅದು ಕಟ್ಟಾಗಿದೆ.
ಹಾಂ. ಓಕೆ.
ಅದು ಚಾಲು ಮಾಡಿದ ತಕ್ಷಣ ಅದು ಸೈಲೆನ್ಸರ್ ಕಟ್ಟಾದ್ರೆ ಚರ್ರತೆ ಬೇರೆ ಬರ್ತದೆ ರೀ.
ಹಾಂ.
ಹೌದ್ರಿ, ಇದು ಮಿನಿ ಪೋಲ್ಟ್ ಕಟ್ಟಾದ್ರೆ ಹಿಂಗೆ ಪಾಡ್ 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 ಸೌಂಡ್ ಬರುತ್ತೆ ರೀ.
ಹಾಂ ಹಾಂ.
ಅದನ್ನ ಹಾಕ್ಸಿಲ್ಲ ಅಷ್ಟೇ, ಹಂಗೆ ಹೊಡ್ಯಾಕಿದ್ದೆ, ಕಟ್ಟಾಗಿದೆ ಅದೀಗ.
ಓಕೆ.
ಅದೇನೈತಿ ಅದ್ರೊಳಗೆ ಮೈನಸ್ ಮಾಡಿ ನಾನು ಕೊಡ್ತೀನಿ ರೀ ಅದನ್ನು.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ವಾ?
ಹಾಂ, ಫೈನಾನ್ಸ್ ಇದೆ ಸರ್.
ಹ್ಞೂ, ಈಗ ಕ್ಲಿಯರ್ ಮಾಡಿಕೊಡ್ತಾರಾ ಅಥವಾ ಏನು ಕಂಟಿನ್ಯೂ ಏನಾದರೂ ಇದೆಯಾ?
ಕಂಟಿನ್ಯೂ ಏನಿಲ್ಲ ಸರ್, ನಾವು ಮಾಡಿ ಕೊಟ್ಟು ಬಿಡ್ತೀನಿ ಸರ್ ಅವ್ರ ಹೆಸರಲ್ಲೇ.
ಹಾಂ.
ಅವರು ಈಗ ಅವ್ರೇನು ಈಗ ನಮ್ಗೆ ಈಗ ಬ್ಯಾಂಕ್ನವ್ರನ್ನ ಹೇಳ್ಕೊಂಡು ಅವ್ರ DDನ ಅವ್ರಿಗೆ ಬ್ಯಾಂಕ್ನವ್ರಿಗೆ ಅಲ್ಲೇ ಕೊಡಿಸಿ ಬಿಡ್ತೀನಿ ಸರ್ ನಾನು ಅಲ್ಲಿಂದ ಮುಖಾಂತರ.
ಹ್ಞೂ. ಹ್ಞೂ ಹ್ಞೂ.
ಅವ್ರ ಹೆಸರಲ್ಲೇ ಅಲ್ಲೇ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಸರ್ ಗಾಡಿ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಂ ಸರ್, ಇದು ಲೋಕಾಪುರದಲ್ಲಿ ಸರ್ ಗಾಡಿ.
ಡಿಸ್ಟಿಕ್ಕು, ತಾಲೂಕು?
ಬಾಗಲಕೋಟೆ ಜಿಲ್ಲಾ, ಮುಧೋಳ ಲೋಕಾಪುರ ಸರ್.
ಮುಧೋಳ್ ತಾಲೂಕಾ?
ಹಾಂ ಸರ್, ಲೋಕಾಪುರದಲ್ಲಿ ಗಾಡಿ ಇದೆ. JK cement work ಇದೆ ಅಲ್ಲ?
ಹ್ಞೂ.
ಹಾಂ, ಇಲ್ಲೇ ಗಾಡಿ ಇದೆ ಸರ್.
ಓಕೆ, ರೇಟ್ ಏನು ಹೇಳ್ತೀರಿ ಈ ಗಾಡಿಗೆ?
16 ಲಕ್ಷ ಹೇಳಿ ಸರ್.
ಏನು ಹೇಳಿ?
16 ಲಕ್ಷ.
ಸ್ವಲ್ಪ ಸ್ವಲ್ಪ ಟವರ್ ಪ್ರಾಬ್ಲಮ್ ಇದೆ.
ಸರ್, 16 ಲಕ್ಷ ಸರ್.
16 ಲಕ್ಷ.
16 ಲಕ್ಷ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಓಕೆ, ಬಂದಾಗೇನು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಮಾಡ್ತೀವಿ ಸರ್, ಮಾಡ್ತೀವಿ.
ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ, ನಂಬರ್ ಇದೇ ನಂಬರ್ ಸರ್.